ಉದ್ಯೋಗ ಕಲ್ಪಿಸುವ ದೃಷ್ಟಿಯಿಂದ ಕೈಗಾರಿಕಾ ಸ್ಥಾಪನೆ ಹಾಗೂ ಆಧುನಿಕ ನಗರೀಕರಣ ದೃಷ್ಟಿಕೋನದಿಂದ ಟೌನ್ಶಿಪ್ ನಿರ್ಮಾಣ ಮಾಡಲಾಗುವುದು ಎಂದು ಶಾಸಕ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ. ಬಂಗಾರಪೇಟೆ ತಾಲೂಕಿನ ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಲದ ಮರ ಬಳಿ ಏರ್ಪಡಿಸಲಾಗಿದ್ದ ಗ್ರಾಮಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿದಿನ ಈ ಭಾಗದಿಂದ ಸಾವಿರಾರು ಮಂದಿ ಉದ್ಯೋಗ ಅರಸಿ ಬೆಂಗಳೂರಿಗೆ ಪ್ರಯಾಣ ಬೆಳೆಸುತ್ತಾರೆ. ಅಲ್ಲಿಯೇ ಕೈಗಾರಿಕಾ ಸ್ಥಾಪನೆ ಮಾಡಿ ಯುವಕರ ಕೈಗೆ ಉದ್ಯೋಗ ನೀಡಬೇಕು ಎಂಬ ಉದ್ದೇಶದಿಂದ ಕೈಗಾರಿಕಾ ಸ್ಥಾಪನೆ ಮಾಡಲಾಗುವುದು ಎಂದು ಹೇಳಿದ್ದಾರೆ. ಬಂಗಾರಪೇಟೆ ರಂಗಪ್ಪ ಪೆಟ್ರೋಲ್ ಬಂಕ್ ಇಂದ ಕೃಷ್ಣಾವರಂವರೆಗೂ ಡಬಲ್ ರಸ್ತೆ ಮಾಡಲಾಗುವುದು. ಇಪ್ಪತ್ತೆಂಟು ಕೋಟಿ ರು ಹಣ ಸಹ ಬಿಡುಗಡೆಯಾಗಿದೆ ಎಂದು ಹೇಳಿದ್ದಾರೆ. ಡಿಕೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಜ್ಞಾವಂತ ಜನರಿದ್ದು, ಈ ಭಾಗದಲ್ಲಿ ಯಾವ ಯಾವ ಕಾಮಗಾರಿ ಹೇಳಿದ್ರೋ ಆ ಎಲ್ಲಾ ಕೆಲಸವನ್ನ ಮಾಡಿ ಮುಗಿಸಿದ್ದೇನೆ. ಉಳಿಕೆ ಇರುವ ಎಲ್ಲಾ ಕೆಲಸವನ್ನ ಒಂದು ವರ್ಷದೊಳಗೆ ಮಾಡಿ ಮುಗಿಸುವುದಾಗಿ ಹೇಳಿದ್ದಾರೆ. ಡಿಕೆಹಳ್ಳಿ, ಎಚ್ಪಿ ನಗರ, ಭರತ್ ನಗರ, ಪುಲೇಂದ್ರ ನಗರ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರು, ನಿವೃತ್ತಿ ನೌಕರರು, ಶಾಸಕರ ಅಭಿಮಾನಿಗಳು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರಿಗೆ ತರತರದ ಶಾಲುಗಳು, ವಿಧ ವಿಧದ ಹಾರ, ತುರಾಯಿ, ಪೇಟ, ಹಣ್ಣು ಹಂಪಲು ನೀಡಿ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ಸಾರ್ವಜನಿಕರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಶಾಸಕರಿಗೆ ಅಹವಾಲು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್, ಉಪಾಧ್ಯಕ್ಷೆ ಸುಲೋಚನಾ, ಕೂಡ ಅಧ್ಯಕ್ಷರಾದಂತಹ ಗೋಪಾಲ್ ರೆಡ್ಡಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ರವಿಕುಮಾರ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ಗುರುಮೂರ್ತಿ, ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಶಿವರೆಡ್ಡಿ, ಪಶುಪಾಲನಾ ಇಲಾಖೆಯ ಅಧಿಕಾರಿ ಡಾಕ್ಟರ್ ರಾಮು, ಕೃಷಿ ಇಲಾಖೆಯ ಅಧಿಕಾರಿ ಪ್ರತಿಭಾ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಮಾಜಿ ಹಾಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ರು. ವರದಿ Shivaraju M, E five news, Bangarpet.
ಪುನರ್ಜನ್ಮ ಕೊಟ್ಟಿದ್ದು ಈ ಡಿ ಕೆ ಹಳ್ಳಿ ಪಂಚಾಯಿತಿ. ಹಾಗಾಗಿ ನಾನೆಂದೂ ಕೂಡ ಈ ಪಂಚಾಯಿತಿಯನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಪಾಂಡ ಶಾಲು ಪಾಂಡಣ್ಣ ಇಲ್ಲೇ ಇದ್ದಾರೆ. ಪಾಂಡಣ್ಣ ಸುಮಾರು ಒಂದು ಆ ಶಾಲು ಕೌಂಟ್ ಮಾಡಿ ಹದಿನೈದು ವರ್ಷದ ಒಂದು ಲಾರಿ ಲೋಡ್ ಆಗ್ಬೋದು. ಇವತ್ತು ನಿಮ್ಮ ಪ್ರೀತಿ ವಿಶ್ವಾಸಗಳು ಕಂಡಾಗ ಬಹುಶಃ ನನ್ನ ಜವಾಬ್ದಾರಿ ಹೆಚ್ಚಿಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನಾನು ನಮ್ಮ ಗೋಪಾಲ್ ರೆಡ್ಡಿ ಅವರು, ಸುರೇಶ್ ಅವರು, ಪ್ರೇಮನಾಥ್ ಆದಿಯಾಗಿ ಈ ಭಾಗದ ಎಲ್ಲ ಸದಸ್ಯರು ಚರ್ಚೆ ಮಾಡಿದ್ದೇವೆ. ವಿಶೇಷವಾಗಿ ಡಿ ಕೆ ಹಳ್ಳಿ ಪಂಚಾಯಿತಿ, ಅದರಲ್ಲೂ ಕೂಡ ಈ ನಗರ ವ್ಯಾಪ್ತಿ ಭಾಗಕ್ಕೆ ಇನ್ನು ಏನನ್ನೆಲ್ಲ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದಾಗ ನನಗೆ ತೋಚಿದ್ದೇನಪ್ಪ ಅಂದ್ರೆ, ಇವತ್ತು ಈ ಎಡಗಡೆ ಭಾಗದಲ್ಲಿ ಇವತ್ತು ಮುನ್ನೂರು ಎಕರೆಯಲ್ಲಿ ಟೌನ್ಶಿಪ್ ಮಾಡ್ತಾ ಇದ್ದೀವಿ, ಬಲಗಡೆ ಭಾಗದಲ್ಲಿ ಏಳ್ನೂರು ಎಕರೆಯಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ.
ಇಂಡಸ್ಟ್ರೀಸ್ ಬಂದು ಇಲ್ಲಿ ಮಾಡ್ಬೇಕಲ್ಲ, ಟೌನ್ಶಿಪ್ ಅಲ್ಲಿ ಬಂದು ಅಭಿವೃದ್ಧಿ ಆಗ್ಬೇಕಲ್ಲ. ಇದಕ್ಕೆಲ್ಲ ಏನ್ ಬೇಕು? ಮೂಲಭೂತ ಸೌಕರ್ಯ, ರಸ್ತೆ. ಅದಕ್ಕೆ ಇವತ್ತು ನಾನು ಒಂದು ತೀರ್ಮಾನ ಮಾಡಿದ್ದೇನೆ. ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ಇವತ್ತು ಎಸ್ ಎಚ್ ಫೈವ್ ರವಿ ಎಲ್ಲಿ? ಪಿ ಡಬ್ಲ್ಯೂ ರವಿ ಎಲ್ಲಿ? ಆರ್ ಎಲ್ P W Ravi S H ninety five ಅನ್ನ, ಅಂದರೆ ದೇಶಹಳ್ಳಿಯಿಂದ ಉಮಾಶಂಕರ್, ಆಲ್ದಮರದಿಂದ ಕೃಷ್ಣಾಪುರವರೆಗೂ ಡಬಲ್ ರಸ್ತೆ ಮಾಡೋದಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ ಇವತ್ತು. ಇದು ನನಗೋಸ್ಕರ ಅಲ್ಲ, ಯಾಕೆಂದ್ರೆ ನಿಮ್ಮ ನಗರಗಳನ್ನ ಮತ್ತೊಂದು ಲೆವೆಲ್ ಕೊಂಡೊಯ್ಬೇಕಲ್ಲ. ಡ್ರೈನು, ಚರಂಡಿ ಇವೆಲ್ಲ ಕಾಮನ್ ಆಗಿ ಮಾಡ್ತಾನೆ ಇರ್ತೀವಿ. ಈ ಭಾಗದ ಇವತ್ತು ಬಿ ಎಂ ಎಲ್ ಕಾರ್ಖಾನೆಯನ್ನು ಮಾರಾಟ ಮಾಡಿಬಿಟ್ರು. ಬಿ ಎಂ ಎಲ್ ಕಾರ್ಖಾನೆಯಲ್ಲಿ ಇವತ್ತು ಹೆಚ್ಚಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಇವತ್ತು ಅನೇಕ ಯುವಕರು, ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯುವಕರು ಇವತ್ತು ಬೆಂಗಳೂರು, ಮೈಸೂರು ಕೆಲಸ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಅವ್ರಿಗೆ ಕೆಲಸ ಕೊಡ್ಬೇಕಲ್ಲ, ಅದು ಜವಾಬ್ದಾರಿ ಅಲ್ವಾ? ಅದಕ್ಕೋಸ್ಕರ ಸುಮಾರು ಇಪ್ಪತ್ತು ಸಾವಿರ ಜನ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಕೂಡ. ಮತ್ತು ಇನ್ನು ಮುಂದುವರೆದ ಈ ಭಾಗದಲ್ಲಿ ಇವತ್ತೇನು ನಮ್ಮ ಭಾರತ್ ನಗರದಲ್ಲಿ ಪಾರ್ಕ್ ಇದೆ. ಕಳೆದ ಬಾರಿ ನಮ್ಮ ಲಕ್ಷ್ಮಣ್ ಅವರು, ಪ್ರೇಮನಾಥ್ ಅವರು ಸೇರಿ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಆರ್ಡರ್ ಮಾಡಿದ್ವಿ. ಇವತ್ತಲ್ಲಿ ಒಂದು ಕೋಟಿ ರೂಪಾಯಿಯಲ್ಲಿ ಸಮುದಾಯ ಭವನವನ್ನ ಮಾಡ್ತಾ ಇದ್ದೀನಿ. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಕೇವಲ ಮೇಂಟೆನೆನ್ಸ್, ಎಲೆಕ್ಟ್ರಿಕ್ ಬಿಲ್ ಕೊಟ್ಟು ನಿಮ್ಮ ಮದುವೆಗಳು, ಮುಂಜುಗಳು, ಬರ್ತ್ಡೇಗಳು ಎಲ್ಲ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ ಒಂದು ಕೋಟಿ ರೂಪಾಯಿಯಲ್ಲಿ ಭಾರತ್ ನಗರ ಪಾರ್ಕಲ್ಲಿ ಇವತ್ತು ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೀನಿ.